ಇಲ್ಲಿ ಬೆಣ್ಣೆ ದೋಸೆ ದಾವಣಗೆರೆಗೆ ನಂಬರ್ 1. ಈ ಬೆಣ್ಣೆ ದೋಸೆ ನಿಮಗೆ ಅರ್ಧ ಗಂಟೆಯಿಂದ ಒಂದು 2 ತಾಸುವರೆಗೂ ಆ ಫ್ಲೇವರ್ ಇರುತ್ತೆ ನಿಮ್ಮ ಬಾಯಲ್ಲಿ.
ಹಾ ಹಾ
ಹೊರಗಡೆ ತಿಂದರೆ ಅದು ಅಷ್ಟು ಸ್ಮೆಲ್ ಬರಲ್ಲ, ಆಮೇಲೆ ಆ ಟೇಸ್ಟು ಇರಲ್ಲ.
ಇದು ಶಾಂತಪ್ಪ ಬೆಣ್ಣೆ ದೋಸೆ ಹೋಟ್ಲ್ ಅಂತಂದು ದಾವಣಗೆರೆಯಲ್ಲಿ ಪ್ರಥಮ ಬಾರಿಗೆ ಓಪನ್ ಆಗಿದ್ದಂದ್ರೆ ಇದೆ.
ಹೌದಾ?
ಪ್ರಥಮ.
ಓಕೆ.
ಇದರಿಂದ ನಮ್ಮ ಕರ್ನಾಟಕದ ಸುತ್ತಮುತ್ತ ಇರ್ತಕ್ಕಂಥ ಇದಕ್ಕೂ ಇದು ಪ್ರಸಿದ್ಧಿಯಾಗಿದೆ.
ಓಕೆ.
ಹೆಚ್ಚು ಕಮ್ಮಿ ಒಂದು 60, 62, 65 ಸೇರ್ ತರ್ತದೆ. ಸೇರ್ ಲೆಕ್ಕ ಅರ್ಧ ಕೆಜಿ ಸೇರ್ ಅಂತ.
65 ಸೇರ್ ಬೆಣ್ಣೆ ತರ್ತೀರಿ ಒಂದು ವಾರಕ್ಕೆ ಖರ್ಚಾಗಿ ಹೋಗುತ್ತೆ.
ಒಂದು ವಾರಕ್ಕೆ. ನಮ್ಮ ಬೆಳಗ್ಗೆ ತಿಂಡಿ ಆಗ್ಬಿಡ್ತದೆ 7 ಗಂಟೆಗೆ. ಇಲ್ಲಿ ಸಿಗಲ್ಲ ನನಗೆ. ಬೆಳಗ್ಗೆ 7 ಗಂಟೆ ತಿಂಡಿ ರೆಡಿ ಇರ್ತದೆ ನನಗೆ. 3 ತಿಂಗಳಿಗೆ ಮೊನ್ನೆ ಒಂದ್ಸಲಿ ತಿಂದಾನೆ, ಒಂದ್ಸಲಿ ತಿಂದಾನೆ ಮೊನ್ನೆ 3 ತಿಂಗಳಿಗೆ. ಅವ್ರಿಗೆ ಸಿಗೋದು ಕಮ್ಮಿ, ನನಗೆ ಸಿಗೋದು ಕಮ್ಮಿ.
ಎಲ್ಲ ಮನೆ ತಿಂಡಿ ತಿನ್ಕೊಂಡ ಬಂದಿರ್ತಾರೆ.
ಹಂಗಾಗಿ ಮನೆ ತಿಂಡಿ ತಿಂದ ಬಂದ್ಬಿಡ್ತಾನೆ.
ಬರ್ರಿ ಬೀಗ್ರ, ಊಟ ಮಾಡೋಣ.
ಏ ಬಾಳ್ ಮಂದಾಗ್ಲಿ ತಗೋರಿ.
ನಿಮ್ ಬಾಯಾರಿಕೆಯಿಂದ ಹಂಗ ಆಗ್ಲೇವಾ? ಗೆಳೆಯರ, ಬೆಣ್ಣೆ ದೋಸೆ ಅಂದ್ರೆ ಯಾರಿಗಿಷ್ಟ ಎಲ್ಲ ಹೇಳ್ರಿ. ನಮಗಂತೂ ಗದಿನಾಗ ಸಂತಿ ಕರ್ಕೊಂಡು ಹೋಗ್ಬಿಟ್ರೆ ನಮ್ಮಪ್ಪ ಒಂದು ಬೆಣ್ಣೆ ದೋಸೆ ಯಾವಾಗ ಕೊಡ್ತಾನಪ್ಪ, ಕೊಡಿಸ್ತಾರಪ್ಪ ಅಂತ ಕಾಯ್ತಾ ಇದ್ದ ಕಾಲ ಅದು. ಬೆಣ್ಣೆ ದೋಸೆ ಅಂದರೆ ನಮಗೆ ನಿಮ್ಗೊಂದು ನಂಟು ಇದ್ದೇ ಇರುತ್ತೆ, ಹೌದಲ್ರಿ? ಹಾಗಾಗಿ ಇವತ್ತು ಮತ್ತೆ ಅದೇ ಬೆಣ್ಣೆ ದೋಸೆ ಕತೆ ತೊಗೊಂಬಂದಿದ್ದೀನಿ. ಅಸಲಿ ಬೆಣ್ಣೆ ದೋಸೆ ಕತೆ ಹೇಳ್ತೀನಿ. ಈಗ ನಾನು ನಿಂತ್ಕೊಂಡಿರ್ತಕ್ಕಂಥ ಜಾಗ ದಾವಣಗೆರೆ ಓಲ್ಡ್ ಗಡಿಯಾರ ಕಂಬ ಅಂತ ಹೇಳ್ತಾರೆ, ಹಳೆಯ ಗಡಿಯಾರ ಕಂಬ ಅಂಥೇಳಿ. ಮತ್ತು ಒಂದು ಚಿಕ್ಕದ ಮಾರ್ಕೆಟ್ ಐತಿ, ಅಲ್ಲಿ ನಿಂತೀನಿ. ಭಾಳ ಫೇಮಸ್ ಹೋಟ್ಲು, ಒಂದು 40 ವರ್ಷದಿಂದ ನಡೀತಾ ಇದೆ ಅಂತ ಈ ಹೋಟ್ಲು. ಆ್ಯಕ್ಚುಲಿ ಪ್ರಪ್ರಥಮ ದಾವಣಗೆರೆಗೆ ಪ್ರಪ್ರಥಮ ಬೆಣ್ಣೆ ದೋಸೆ ಅಂತ ಹೇಳ್ತಾರೆ. ಶಾಂತಪ್ಪ ಬೆಣ್ಣೆ ದೋಸೆ ಅಂತ ಹೋಟ್ಲು. ನೀವು ಆಲ್ರೆಡಿ ಯೂಟ್ಯೂಬಲ್ಲಿ ಬೇಕಾದಷ್ಟು ನೋಡಿರ್ತೀರಿ. ಬಟ್ ನನಗೆ ಕುತೂಹಲ ಅಂತಂದ್ರೆ ಅದು ಹೇಗೆ ಹುಡ್ತು, ಹೇಗೆ ಇಷ್ಟೆಲ್ಲ ಫೇಮಸ್ ಆಗಕ್ಕೆ ಸಾಧ್ಯ? ಬೇಕಾದಷ್ಟು ಬೆಣ್ಣೆ ಹೋಟ್ಲು ನಾವು ನೀವು ನೋಡೇ ಇರ್ತೀವಪ್ಪ, ಇದು ಯಾಕೆ ಇಷ್ಟು ಫೇಮಸ್ ಹೋಟ್ಲು ಅನ್ನೋದು ನನಗೂ ಸೋಜಿಗ, ಅದಕ್ಕೆ ಬಂದಿದ್ದೀನಿ. ಬನ್ನಿ, ನೀವು ಕೇಳಲಾರದ ಕತೆ ಹೇಳ್ತೀನಿ ನಾನು ಇವತ್ತು ನಿಮಗೆ. ಕಾಯ್ತಾ ಇರಿ, ನನಗೂ ಕುತೂಹಲ ಇದೆ. ಬನ್ನಿ, ಅಸಲಿ ಬೆಣ್ಣೆ ದೋಸೆ ಕತೆ ಹೇಳ್ತೀನಿ. 45 ವರ್ಷದ ಮೇಲೆ ಅಂದ್ರೆ ಹುಡುಗಾಟವ. ಬನ್ನಿ ನೋಡೋಣ ಹೇಗಿರುತ್ತೆ ಅಂತ. ನಿಮ್ಮ ಹೆಸರು ಸರ್?
ಗಣೇಶ್ ಅಂತ.
ಗಣೇಶ್ ಅವರು.
ಹೌದು.
ಈ ಶಾಂತಪ್ಪ
ನಮ್ಮ ತಂದೆ ರೀ ಶಾಂತಪ್ಪ ಅವರು.
ಶಾಂತಪ್ಪನವರು ನಿಮ್ಮ ತಂದೆಯವರು.
ಹೌದು.
ಹ್ಮ್ ಹ್ಮ್. ಇದು ಅವ್ರ ಕಾಲದಿಂದ ನಡ್ಕೊಂಡ್ ಬಂದಿದ್ದ ಅಥವಾ ಅಜ್ಜ ಅವ್ರ ಕಾಲದಿಂದ?
ನಮ್ಮ ಅಜ್ಜಿ ಚೆನ್ನಮ್ಮಜ್ಜಿ ಅಂತ ಅವರು ಸ್ಟಾರ್ಟ್ ಮಾಡಿದ್ರು ಫಸ್ಟಿಗೆ.
ಹಾ ಹಾ ಹಾ.
ರಾಗಿ ದೋಸೆ ಅವಾಗ, ಅಕ್ಕಿ ಇದ್ದಿಲ್ಲ, ಅಕ್ಕಿ ಸಾಹುಕಾರಿಗೆ ಅಷ್ಟೇ ಇದ್ದಿತ್ತು.
ಅಯ್ಯ, ಓಹ್.
ಆ ಬಡವರಿಗೆಲ್ಲ ರಾಗಿ ಸಿಕ್ತಿತ್ತು ಅವಾಗ.
ಹಾ
1928ನೇ ಇಸ್ವ ಸ್ಟಾರ್ಟ್ ಮಾಡಿದ್ರು ಚೆನ್ನಮ್ಮಜ್ಜಿ.
ಹಾ
ನಮ್ಮ ಅಜ್ಜಿ ಸ್ಟಾರ್ಟ್ ಮಾಡಿದ್ದು. ನಮ್ಮ ಅಜ್ಜಿ ಆದ್ಮೇಲೆ ಶಂಕರಪ್ಪರು ನಮ್ಮ ದೊಡ್ಡಪ್ಪರು, ಬಸವಂತಪ್ಪರು ನಮ್ಮ ದೊಡ್ಡಪ್ಪರು, ಆಮೇಲೆ ಶಾಂತಪ್ಪರು ನಮ್ಮ ಅಪ್ಪರು, ಆಮೇಲೆ ಮಾದೇವಪ್ಪರು ನಮ್ಮ ಚಿಕ್ಕಪ್ಪರು.
ಹಾ ಹಾ.
ಎಷ್ಟು ತಲೆಮಾರಿನ ಹೋಟ್ಲ್ ಹಂಗಾರ ಇದು?
ಇದು ಜನ ತಿನ್ನೋದು ನಾಲ್ಕನೇ ತಲೆಮಾರು.
ನಾಲ್ಕನೇ ತಲೆಮಾರು ರೀ.
ಜನ ತಿನ್ನೋದು ನಾಲ್ಕನೇ ತಲೆಮಾರು. ನಮ್ಮ ಮೂರನೇ ತಲೆಮಾರು ನಮ್ಮಜ್ಜಿ, ನಾವು ನಾಲ್ಕನೇ ತಲೆಮಾರು ನಮ್ಮ ಹುಡುಗನ್ ಸೇರಿ.
ನಾನು ನನ್ನ 8ನೇ ವಯಸ್ಸಿಂದ ತಿಂತಾ ಇದ್ದೀನಿ ಇಲ್ಲಿ. ಅವ್ರ ಅಪ್ಪರಿದ್ರು, ಇನ್ನು ಶಾಂತಪ್ಪರಿದ್ರು, ಅಲ್ಲಿದ್ದಾನು ಫೇಮಸ್ ಇದು. ದಾವಣಗೆರೆಗೆ ಎಲ್ಲ ಜನ ಬರೋದು ಈ ಚಟ್ನಿಗೋಸ್ಕರ.
ಚಟ್ನಿಗೋಸ್ಕರ.
ಹೌದು ಹೌದು. ಈ ಚಟ್ನಿ ನಿಮಗೆ ದಾವಣಗೆರೆಗೆ ಎಲ್ಲೂ ಸಿಗಲ್ಲ, ಅಲ್ಟಿಮೇಟ್ ಚಟ್ನಿ. ಇಲ್ಲಿಗೆ ಅದಕ್ಕೋಸ್ಕರನೇ ಬರ್ತಾರೆ. ಆಮೇಲೆ ಇಲ್ಲಿ ಬೆಣ್ಣೆ ದೋಸೆ ದಾವಣಗೆರೆಗೆ ನಂಬರ್ 1. ಈ ಬೆಣ್ಣೆ ದೋಸೆ ನಿಮಗೆ ಅರ್ಧ ಗಂಟೆಯಿಂದ ಒಂದು 2 ತಾಸುವರೆಗೂ ಆ ಫ್ಲೇವರ್ ಇರುತ್ತೆ ನಿಮ್ಮ ಬಾಯಲ್ಲಿ. ಹೊರಗಡೆ ತಿಂದರೆ ಅದು ಅಷ್ಟು ಸ್ಮೆಲ್ ಬರಲ್ಲ, ಆಮೇಲೆ ಆ ಟೇಸ್ಟು ಇರಲ್ಲ. ಇಲ್ಲಿ ಅದೇ ಅದಕ್ಕೋಸ್ಕರನೇ ಫೇಮಸ್ಸು. ಆರಿಸ್ಕೊಂಡು ತರ್ತಾರೆ ಅವ್ರು ಬೆಣ್ಣೆನ, ಪ್ಯೂರ್ ಬೆಣ್ಣೆ, ಹೌದು.
ಬೆಣ್ಣೆ, ಪ್ಯೂರ್ ಬೆಣ್ಣೆ.
ಹಂಗಾಗಿನೇ ಆಮೇಲೆ ರೀಸನಬಲ್ ರೇಟ್ ಇಟ್ಟಾರೆ, ಜನಕ್ಕೆ ಇಷ್ಟ ಆಗ್ತದೆ.
ನೀವು ಅವಾಗಿಂದ ನೋಡ್ತಾ ಇದ್ದೀರಿ ಇದೇ ಬಿಲ್ಡಿಂಗ್?
ನಾನು ತಿಂತಿದ್ದಾಗ 30 ಪೈಸಾ ಖಾಲಿ.
30 ಪೈಸಾ?
30 ಪೈಸಾ ಖಾಲಿ ನಾನು ತಿನ್ನಬೇಕಾದ್ರೆ. ಅಲ್ಲಿದ್ದಾನು ಬರ್ತೀನಿ. ಮೊದಲು ನಮ್ಮ ತಂದೆಯವ್ರ ಜೊತೆ ಬರ್ತಿದ್ದೆ. ಸಂತೆ ಮಾಡ್ಕೊಂಡು ಬಂದು ಇಲ್ಲಿ ಕುಂದಿರ್ಸಿ ತಿನ್ಸ್ಕೊಂಡು ಕರ್ಕೊಂಡು ಹೋದ್ರೆ ಅದು ನಮ್ಮ ಜೀವನದ ರೊಟೀನ್ ಆಗ್ಬಿಡ್ತು.
ಓ, ಸಂತೆ
ಈಗಲೂ ಸಂತೆ ಮಾಡಿದ ತಕ್ಷಣ ಇಲ್ಲಿ ಬಂದು ವಿಸಿಟ್ ಕೊಟ್ಟೆ ಹೋಗ್ಬೋದು.
ಅವಾಗಿಂದ ಇದು ಹಂಗೆ ನಡ್ಕೊಂಡು.
ಹಿಂಗಾಗಿ ರಾಗಿ ದೋಸೆ ಸ್ಟಾರ್ಟಿಂಗ್ 1928ನೇ ಇಸ್ವಿ ರಾಗಿ ದೋಸೆ ಸ್ಟಾರ್ಟ್ ಮಾಡಿದ್ರು ನಮ್ಮ ಚೆನ್ನಮ್ಮಜ್ಜಿ ಅಂತ ಅವರ. ಅದಾದ್ಮೇಲೆ ನಮ್ಮ ದೊಡ್ಡಪ್ಪರು ಮತ್ತು ಬಸವಂತಪ್ಪರು ಹಳ್ಳಿ ಸೇರಿದ್ರು ಅವರು. 1947ನೇ ಇಸ್ವಿಯಾಗ ನಮ್ಮ ತಂದೆ ಅಲ್ಲಿ ಮಾಡಿದ್ರು. ಅಲ್ಲಿ ವಸಂತ ಎದುರಿಗೆ ಸಾವಳಗಿ ನಾಟಕ ಕಂಪ್ನಿ ಇತ್ತು. ಅಲ್ಲಿ ಆ ಮಳಿಗೆ ಇತ್ತು ಒಂದು, ಸಾವಳಗಿಯಾರ ಮಳಿಗೆ ಕೊಟ್ಟಿದ್ರು ನಮಗೆ ಮಾಡಕ. ನಮ್ಮ ಅಜ್ಜಿ ತೀರ್ಕೊಂಡ್ಮೇಲೆ ನಮ್ಮ ದೊಡ್ಡಪ್ಪರು ಮಾಡಿದ್ರು. ನಮ್ಮ ಶಂಕರಪ್ಪರು ಬಸವಂತಪ್ಪರು ಅಂತ ಇಬ್ರು ಸೇರ್ ಮಾಡಿದ್ರು. ನಮ್ಮ ಅಪ್ಪರು ಸಣ್ಣರಿದ್ರು. 1947ನೇ ಇಸ್ವಿಯಾಗ ನಮ್ಮ ತಂದೆಯವರು ಮಾಡಿ, ನಮ್ಮ ತಂದೆಯವರು ನಮ್ಮ ಚಿಕ್ಕಪ್ಪರು ಮಾದೇವಪ್ಪರಿಗೆ ಅಂತ ನಮ್ಮ ಚಿಕ್ಕಪ್ಪರು ಬಿಟ್ಟು ಕೊಟ್ರು ಅದನ್ನು. ಅದು ಶಾವಿಗೆ ಥಿಯೇಟರ್ ಎದುರಿಗೆ 1928ನೇ ಇಸ್ವಿದು ನಮ್ಮ ಚಿಕ್ಕಪ್ಪರು ಮಾದೇವಪ್ಪರೇ ಬಿಟ್ಕೊಟ್ರು. ಇಲ್ಲಿ ಬಂದು ಈ ಜಾಗ 1944 ಜನವರಿ 24ನೇ ತಾರೀಕು ಸ್ಟಾರ್ಟ್ ಮಾಡಿದ್ರು.
ಇದು ಶಾಂತಪ್ಪ ಬೆಣ್ಣೆ ದೋಸೆ ಹೋಟ್ಲ್ ಅಂತಂದು ದಾವಣಗೆರೆಯಲ್ಲಿ ಪ್ರಥಮ ಬಾರಿಗೆ ಓಪನ್ ಆಗಿದ್ದಂದ್ರೆ ಇದೆ.
ಹೌದಾ?
ಪ್ರಥಮ.
ಓಕೆ.
ಇದರಿಂದ ನಮ್ಮ ಕರ್ನಾಟಕದ ಸುತ್ತಮುತ್ತ ಇರ್ತಕ್ಕಂಥ ಇದಕ್ಕೂ ಇದು ಪ್ರಸಿದ್ಧಿಯಾಗಿದೆ. ಅಂದ್ರೆ ಮಿಡ್ಲ್ ಕ್ಲಾಸ್ ಜನಕ್ಕೆ ಎಲ್ಲರಿಗೂ ಅನುಕೂಲವಾಗಿರ್ತಕ್ಕಂಥ ಹೋಟ್ಲ್ ಇದು. ರೇಟ್ನಲ್ಲಾಯ್ತು, ಟೇಸ್ಟ್ನಲ್ಲಾಯ್ತು, ಪ್ರತಿಯೊಂದರಲ್ಲಿ ಒಳ್ಳೆಯ ಒಂದು ಸೌಲಭ್ಯವನ್ನು ಸೇವೆಯನ್ನು ಕೊಡ್ತಾರೆ.
ನೀವು ಯಾವಾಗಿಂದ ಬರ್ತಾ ಇದ್ದೀರಿ?
ನಮ್ಮ ಸುಮಾರು ನನಗಿನ್ನೂ ಮದುವೆ ಆಗಿದ್ದಿಲ್ಲ ಆವಾಗಿಂದನೂ. ಇವರು ಫಸ್ಟು ಇವರು ತಂದೆಯರಿದ್ರು ಶಾಂತಪ್ಪ ಅಂತಂದು ಅಜ್ಜರು. ಅಜ್ಜರಿಂದನೂ ಅಜ್ಜರ ತೀರ್ಕೊಂಡ ನಂತರ ಈಗ ಇವ್ರು ಸೇವೆ ಮಾಡ್ತಾ ಇದ್ದಾರೆ ಅವ್ರ ಮಗ.
ಅವರು ಮಗ ಈಗ ಚೆನ್ನಾಗಿ ವ್ಯವಸ್ಥೆ ಸೇವೆ ದಾವಣಗೆರೆ ಜನತೆಗೆ ಬೆಣ್ಣೆ ದೋಸೆ ಕಲಿಸಿದ್ದೇ ಇವರು.
ಹೌದಾ?
ಅಂದ್ರೆ ತಪ್ಪಾಗಲಾರದು.
ಓಕೆ ಓಕೆ.
ಇತ್ತೀಚಿನ ಇವರಲ್ಲಿ ಇವರ ಹೋಟ್ಲಿನಲ್ಲಿ ಕೆಲಸಗಾರರಿದ್ದಾರೆ, ಇವತ್ತು ದೊಡ್ಡ ದೊಡ್ಡ ಬಿಲ್ಡಿಂಗ್ ಕಟ್ಟಿದ್ದಾರೆ.
ಓ, ಇವ್ರು ಹಂಗೆ ಇದ್ದಾರೆ.
ಹೌದು, ಅಲ್ಲ, ಇವರು ಇದು ಆ್ಯಸ್ it is ಇದು ಅವರು ಏನು ಶಾಂತಪ್ಪರಿದ್ರಲ್ಲ ಆ ಟೈಮ್ನಾಗ ಇದ್ದದ್ದು ಇದು.
ಹಾ. ಹ್ಮ್ ಹ್ಮ್ ಹ್ಮ್
ಅವಾಗಿಂದನೂ ಇದು ಇದೇ ಇದೆ. ಅದು ಯಾವ ಥರದ್ದು ತೊಂದರೆ ಇಲ್ಲ, ಯಾವುದೂ ಇಲ್ಲ, ಅನುಕೂಲವಾಗಿದ್ದಾರೆ, ಚೆನ್ನಾಗಿದ್ದಾರೆ.
ಹ್ಮ್. ಎಷ್ಟು ವರ್ಷ ಆಯ್ತು ಸರ್ ಇದು ಹೋಟ್ಲ್ ಶುರು?
ಇದು ಸುಮಾರು 40 ವರ್ಷದ ಮೇಲೆ ಸರ್.
40 ವರ್ಷ.
40 ವರ್ಷದ ಮೇಲೇನೆ. ದಾವಣಗೆರೆನೂ ಇದಾಗಿದ್ದಿಲ್ಲ ಆವಾಗಿಂದ.
ಹ್ಮ್.
ಫಸ್ಟ್ ದೋಸೆ ಹಾಕಿದ್ದೆ ದಾವಣಗೆರೆ ಇವರು, ಶಾಂತಪ್ಪ ಹೋಟ್ಲು, ಬೆಣ್ಣೆ ದೋಸೆ ಹೋಟ್ಲು.
1944 ಜನವರಿ 24 ಸ್ಟಾರ್ಟ್ ಮಾಡಿದ್ದು ಈ ಜಾಗದಾಗ.
ಒಬ್ಬ ಹ್ಮ್ ಹ್ಮ್ ಹ್ಮ್.
80 ವರ್ಷದ ಮೇಲೆ ಆತ್ರಿ ಇಲ್ಲೇ ಮಾಡಿ.
ಹ್ಮ್. ಇದು ಸ್ವಂತ ಅನ್ರಿ?
ಬಾಡಿಗೆ.
ಬಾಡಿಗೆ. ಅವಾಗ್ಲಿಂದ ಬಾಡಿಗೆ?
ಹೌದು.
ಓ, ಅಷ್ಟು ವರ್ಷ ಬಾಡಿಗೆ ಸಿಕ್ಕತ್ತಲ್ಲ ನಿಮ್ಗೆ, ಅದ ಗ್ರೇಟ್ ಅಲ್ಲ ಇದು.
ಇಲ್ಲ, ನಮ್ಮ ಸಂಬಂಧಿಕರು ಅವರು.
ಹಾ ಹಾ ಹಾ.
ಅವರು ಏನಂದ್ರೆ ಖಾಲಿ ಜಾಗ ಬಿಟ್ಕೊಟ್ರು ಅವ್ರು.
ಹ್ಮ್ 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 ಹ್ಮ್
ಇಲ್ಲೊಂದು ಖಾಲಿ ಐತಿ ನಮ್ಮ ತಂದೆಯರಿಗೆ, ವಿಶ್ವಾಸ ನಮ್ಮ ತಂದೆಯರಿಗೆ ಖಾಲಿ ಜಾಗ ಐತಿ, ಕಟ್ಕೊಂಡು ಮಾಡ್ಕೊಂಡು ಹೋಗು ಅಂತ ಬಿಟ್ಕೊಟ್ರು.
ಹ್ಮ್ ಹ್ಮ್ ಹ್ಮ್
ನಾವ ಕಂದಾಯ ಕಟ್ಕೊಂಡು ಮೀಟ್ರ್ ಎಲ್ಲ ನಮ್ಮ ತಂದೆಯವ್ರು ಹಾಕ್ಕೊಂಡು ಅಲ್ಲಿಂದ ಇಲ್ಲಿವರೆಗೆ ಮಾಡ್ಕೊಂಬಂದವ್ರು.
ಹ್ಮ್. ದಾವಣಗೆರೆಗೆ ಮೊದಲನೇ ಬೆಣ್ಣೆ ದೋಸೆ ಹೋಟ್ಲ್ ಇದು ಅಂತ ಕೇಳಿದೀನಿ, ಹೌದಾ?
ಹೌದು, 1928ನೇ ಇಸ್ವಿ ನಮ್ಮ ಅಜ್ಜಿ ಇಟ್ಟಿದ್ರಲ್ರಿ, ಅದನ್ನೇ ಮುಂದುವರ್ಸ್ಕೊಂಬಂದರು.
ಹಾ. ಅಲ್ಲಿವರೆಗೆ ಈ ದೋಸೆ ಹೋಟ್ಲು ದಾವಣಗೆರೆಯಲ್ಲಿ ಹ್ಮ್
ದೋಸೆ ಹೋಟ್ಲ ಇತ್ತು ರೀ. ಅಂದ್ರೆ ನಮ್ಮ ಅಜ್ಜಿ ಫಸ್ಟ್ ರಾಗಿ ದೋಸೆ ಮಾಡಿದ್ರು, ಆಮೇಲೆ ಆಮೇಲೆ ಮಾಡಿದ್ರು ತುಪ್ಪದ ದೋಸೆ ಅವು ಮಾಡಿದ್ರಂತ, ನನಗೆ ಅಷ್ಟು ಗೊತ್ತಿಲ್ಲ.
ಹ್ಮ್ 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 ಹ್ಮ್.
ಅಂದ್ರೆ ಫಸ್ಟ್ ನಮ್ಮ ಅಜ್ಜಿನೇ ಮಾಡಿದ್ರು 1928ನೇ ಇಸ್ವಿ.
ಅಮ್ಮನ್ ನೆನ್ಸ್ಕೋಬೇಕ್ರಿ ದೋಸೆ ಅಂದ ತಕ್ಷಣ. ಅವ್ರ ಹೆಸರು ಏನಂದ್ರಿ?
ಚೆನ್ನಮ್ಮ ಅವರು.
ಚೆನ್ನಮ್ಮ ಅವ್ರಿಗೆ ಕೈ ಎತ್ತಿ ಮುಗಿದು ಬಿಡೋಣ ಇಲ್ಲಿಂದ. ಅಮ್ಮ ಹೆಂಗ್ ಶುರು ಮಾಡಿದ್ರು, ಏನ್ ಕೈಗುಣ ಇತ್ತು, ಇವತ್ತು ಹಿಂಗ್ ನಡೆಯೋದಕ್ಕೆ ಬೇಕಾದಷ್ಟು. ಇವತ್ತಂತೂ ಹೋಟ್ಲ್ ಆಗ್ಬಿಟ್ಟಿದೆ, ಬೆಣ್ಣೆ ದೋಸೆ ಹೋಟ್ಲ್ ಅಂತೂ ಎಲ್ಲ ಕಡೆ ಆಗ್ಬಿಟ್ರಿ ಈಗ. ಆದ್ರೂ ನಿಮ್ಮನ್ನ ಜನ ಹುಡುಕೊಂಡು ಬರ್ತಾರೆ, ಕಾಯ್ತಾರೆ. ಹೆಂಗೆ ಇದ್ರ ಗುಟ್ಟು ಏನಂತೀರಿ?
ಏನಂದ್ರೆ ವಿಶ್ವಾಸದಿಂದ, ಪ್ರೀತಿ ಎಲ್ಲ ವಿಶ್ವಾಸದಿಂದ ಜನ ನೋಡ್ಕೊಂಡು ಹೋಗ್ಬೇಕು, ಒಂದೇ ಥರ ಇರ್ಬೇಕು. ಆಮೇಲೆ ದುಡ್ಡಿಗೆ ಬೆಲೆ ಕೊಡಬಾರ್ದು.
ಹ್ಮ್
ಅದು ಏನು ಅದು ತಕ್ಕಂಗೆ ನ್ಯಾಯಯುತವಾಗಿ ಕೊಡ್ಬೇಕು ಜನಕ್ಕೆ. ನಾನು 8 ರೂಪಾಯಿ ಒಂದು ಖಾಲಿ ಕೊಡ್ತೇನೆ, 8 ರೂಪಾಯಿ ಒಂದು ಖಾಲಿ ಕೊಡ್ತಾನೆ ಈಗಲೂ.
ಹ್ಮ್. ಹಾ, ಈಗಲೂ? ಹಾ
ಖಾಲಿ ದೋಸೆ ಪಲ್ಯ ಬೆಣ್ಣೆ ಇಲ್ಲ ಅಂದ್ರೆ 8 ರೂಪಾಯಿ ಒಂದು ಖಾಲಿ, 3 ಖಾಲಿ ಪಲ್ಯ ಬೆಣ್ಣೆ 40 ರೂಪಾಯಿ ಹಾಕತ್ರಿ.
ಹಾ ಹಾ
ಬರೀ 2 ಖಾಲಿ ಚಟ್ನಿ 16 ರೂಪಾಯಿ ಹಾಕತ್ರಿ.
ಹಾ
ಯಾಕಂದ್ರೆ ಹಿಂದೆ ಕಾಲದಾಗ ದುಡ್ದಿರ್ತಾರಲ್ಲ, ಅವ್ರ ಹತ್ರ ಅಜ್ಜರ ಹತ್ರ ದುಡ್ಡು ಇರ್ತಾವ.
ಹಾ
ಈಗ ವಯಸ್ಸಾಗಿರ್ತತಿ, ದುಡಿಮೆ ಇರಲ್ಲ, ದುಡ್ಡು ಇರಲ್ಲ. ಕೊನೆಗೆ ಅವ್ರ ಆಸೆಗೆ 2 ಖಾಲಿ ಯಾರ ತಿಂದು ಹೋಗ್ತಾರೆ 16 ರೂಪಾಯಿ ಕೊಟ್ಟು.
ಹಾ
ಯಾಕಂದ್ರೆ ಕೆಲವರು ಮಕ್ಳ ಹತ್ರ ದುಡ್ಡು ಇರ್ತತಿ ಕೊಡ್ತಾರ, ಇಲ್ದಾರ ಹತ್ರ ಇರಲ್ಲ.
ಹಾ ಹಾ
ಅವ್ರಿಗೆ ಆಸೆ ಇರ್ತದೆ ಜಾಸ್ತಿ ತಿನ್ಬೇಕು ಅನ್ನೋದು, ಅವ್ರಿಗೆ ಸಿಗ್ಬೇಕು.
ಹಾ. ಓ, ಅದು ನಿಮ್ಮ ಆಸೆ.
ಹೌದು, ನಮ್ಮ ತಂದೆಯವರು ನನಗೆ ಹೋಟ್ಲು ಬಿಟ್ಟು ಕೊಡಬೇಕಾದ್ರೆ ಹೇಳಿದ್ರು ನಮಗೆ, ದುಡ್ಡಿನಿಂದ ಹೋಗ್ಬೇಡ, ಜನ ಇದ್ರೆ ದುಡ್ಡಿದ್ದಂಗೆ ಅಂತ.
ಓಕೆ. ಹಾ ಹಾ
ಆಮೇಲೆ ಅವರು ಬೆಳೆಸಿರ್ತಾರೆ ನಮಗೆ, ಹಳಬ್ರೆಲ್ಲ ನಮಗೆ ಬೆಳೆಸಿರ್ತಾರೆ. ಮತ್ತ ಅವ್ರಿಗೂ ಬೇಕಲ್ಲ ದೋಸೆ, ಅವ್ರಿಗೂ ಸಿಗ್ಬೇಕು, ಎಲ್ಲರಿಗೂ ಸಿಗ್ಬೇಕು, ಬಡವರಿಗೆ ಎಲ್ಲರಿಗೂ ಸಿಗ್ಬೇಕು, ಕೈಗೆ ಎಟಕ್ಬೇಕು ಬೆಲೆ. ಆ ರೀತಿ ಮಾಡ್ಕೊಂಡು ಹೋಗ್ತಾರೆ.
10 ವರ್ಷದಿಂದ ಬರ್ತೇವೆ ಇಲ್ಲಿಗೆ. ನಮ್ಗೆ ಇಷ್ಟದ ಪ್ರಕಾರನ ಹಾಕ್ಕೊಡ್ತಾರೆ. ರೋಸ್ಟ್ ಅಂದ್ರೆ ರೋಸ್ಟ್, ಮೆತ್ತಗ ಅಂದ್ರೆ ಮೆತ್ತಗ. ಆಮೇಲೆ ವಾರದಾಗ 2 ದಿವಸ ಕೆಂಪು ಚಟ್ನಿ ಕೊಡ್ತಾರೆ. ಮಾಮೂಲಿದಾಗ ಇದೇ ಈ ಥರ ಚಟ್ನಿ ಇರ್ತತೆ, ಅಂದ್ರೆ ಚೆನ್ನಾಗಿರ್ತತೆ. 1 ಗಂಟೆ ಆದ್ರೂ ಕಾದ್ಕೊಂಡು ತಿಂದು ಹೋಗೋದು.
ಯಾವಾಗಲೂ ಹಿಂಗೆ ರಶ್
ಯಾವಾಗ ಯಾವಾಗ ರಶ್ ರೀ. ಭಾನುವಾರ ಅಂತ ಕಾಲು ಇಡಕ್ಕೆ ಜಾಗ ಇರಲ್ಲ. ಹಾಂ, ಪಾರ್ಸಲ್ ಭಾರತಿ ಜನ ಹೋಯ್ತಾರೆ. ಇಲ್ಲ 500-1000 ರೂಪಾಯಿ ತನಕ ಬಾಕ್ಸ್ ಬಾಕ್ಸ್ ತಂದು ಹೋಯ್ತಾರೆ.
ಒಬ್ಬರೇ ದೋಸೆ ಹಾಕ್ತಿದ್ರಿ ನೋಡಿದ್ರಿ ಇಷ್ಟು ಜನಕ್ಕೆ, ಅಭ್ಯಾಸ ಆಗ್ಬಿಟ್ಟೈತಿ.
ಅಭ್ಯಾಸ ಆಗ್ಬಿಟ್ಟದ ಅದು.
ಅಬ್ಬಬ್ಬ, ಅದು ಏನ್ ಕೈ, ಅದು ಏನ್ ಕತೆ ಅಷ್ಟು ದೋಸೆ. ಆಮೇಲೆ ಏನ್ ಏಕ್ ಮಾಡ್ತಾನೆ ಇದ್ರಪ್ಪ, ನಾನು ನೋಡಿ ಅದು ಆ ಬೆಂಕಿ, ಅದು ಶಾಖ.
ಅದು ಅಭ್ಯಾಸ ಆಗ್ಬಿಡ್ತತ್ರಿ. ಆಮೇಲೆ ಮಾಡ್ಕೊಂತ ಬಂದಿರ್ತಾವಲ್ಲ, ಅದು ಫಾಸ್ಟ್ ಇರ್ಬೇಕು. ನೀವು ನೋಡಿದ್ರಲ್ಲ, ಫಾಸ್ಟ್ ಇರ್ಬೇಕು. ಆಮೇಲೆ ಈಗ 2-3 ಗಿರಾಕಿ ಬರೋವಲ್ಲ ನಮ್ಮವಲ್ಲ, ಫುಲ್ ತುಂಬಿರ್ತದ ನಮ್ಗೆ. ಅವ್ರ ಜನಕ್ಕೆ ತಕ್ಕಂಗೆ ಫಾಸ್ಟ್ ಇರ್ಬೇಕು ನಾವು.
ಆಮೇಲೆ ಅದ್ರಾಗ ಪಾರ್ಸೆಲ್ ತಗೊಂಡ್ ಹೋಗೋರು ಬರ್ತಾರ, ಅವ್ರಿಗೆ ಸುಧಾರಿಸ್ಬೇಕು ನೀವು.
ಪಾರ್ಸಲ್
ಆಮೇಲೆ ಚಟ್ನಿದು ಭಯಂಕರ ಹೇಳ್ತಿದ್ರು, ಏನು ಯಾವ್ದದು ಚಟ್ನಿ?
ಚಟ್ನಿ ನಮ್ ಸ್ಪೆಷಲ್ ರೀ. ಈ ಚಟ್ನಿ ಯಾರ ಕೈಲಿ ಮಾಡಕ್ಕಾಗಲ್ಲ. ಇಲ್ಲಿ ಮಾಡಿದರೆ ಬೇರೆ ಕಡೆ ಮಾಡಕ್ ಬರಲ್ಲ. ನಮ್ ಕೈಯ ಮಾಡಿದಾರ ಅದು ಬೇರೆ ಕೈ ಟ್ರೈ ಮಾಡಿದ್ರೆ ಬರಲ್ಲ.
ಹೌದಾ? ಓಕೆ.
ಆ ಚಟ್ನಿ ಆ ಸ್ಪೆಷಲ್ ಅದು. ಈ ಜಾಗನೇ ಹಂಗೈತಿ, ಜಾಗದ ಮಹಿಮೆ.
ಜಾಗದ ಮಹಿಮೆ, ಆಮೇಲೆ ನಿಮ್ ಕೈ ರುಚಿ, ನಿಮ್ ಮನಸ್ಥಿತಿ ಎಲ್ಲ ಕೌಂಟ್ ಆಗುತ್ತೆ ಅದಕ್ಕೆ.
ಕೈ ರುಚಿ, ಮನಸ್ಸು, ಒಳ್ಳೆ ಗುಣ ಇರ್ಬೇಕು, ಒಳ್ಳೆ ಬಯಸ್ಬೇಕು, 4 ಜನ ತಿಂದು ಹೌದು ಅಂತ ಅನ್ಬೇಕು. ದುಡ್ಡಿಗೆಲ್ಲ ಏ ಚೆನ್ನಾಗಿತ್ತು ಅಂತ ಹೇಳಿದ್ರೆ ಅವರು ದುಡ್ಡಿಗಿಂತ ಮನಸ್ಸು ತೃಪ್ತಿಯಿಂದ ಹೋಗ್ತಾರಲ್ಲ ಅದ್ರ ಮೇಲೆ.
ಓಕೆ. ಅಲ್ಲ, ಇವತ್ತಿನ 50 ರೂಪಾಯಿ, 60 ರೂಪಾಯಿ, 80ರವರೆಗೆ ದೋಸೆ ಮಾಡ್ತಾರೆ. ನೀವು ಇನ್ನೂ 8 ರೂಪಾಯಿ ಕೊಡ್ತೀನಿ, ತಿಂದು ಹೋಗ್ಲಿ ಅವರು ಅನ್ನೋ ಭಾವನೆ ಇದೆಯಲ್ಲ.
ಎಲ್ಲರಿಗೂ ಸಿಗ್ಬೇಕು, ಎಲ್ಲರಿಗೂ ಸಿಗ್ಬೇಕು. ಅದು ಕೈಗೆಟಕ ಬೆಲೆ ಇರ್ಬೇಕು, ಎಲ್ಲರೂ ತಿನ್ಬೇಕು, ಆಸೆದ ಎಲ್ಲರೂ ಪೂರೈಸ್ಬೇಕು.
ಓಕೆ. ಆಮೇಲೆ ಇದನ್ನ ಹೋಟೆಲ್ ನೀವು ಹಂಗ ಹೆಂಗ್ ನಡೆದೈತೆ ಹಂಗ ಇಟ್ಕೊಂಡಿದ್, ಬದ್ಲು ಏನ್ ಮಾಡಿಲ್ಲ ಇದು?
ಹೌದು, ಇಲ್ಲ ಇಲ್ಲ, ಬದಲಿ ಮಾಡಿಲ್ಲ.
ಆಮೇಲೆ ಆ ಚೇರ್ ಎತ್ ನೋಡಿದೆ,
ಚೇರು ಒಂದು 150 ವರ್ಷದವ್ರು ಅವು ಚೇರು. ಸಾವಿಗೆ ಥಿಯೇಟ್ರ್ ಇತ್ತಲ್ರಿ, ಬಂದಾದ್ಮೇಲೆ ನಮ್ಮ ತಂದೆಯರು 5 ರೂಪಾಯಿ ಒಂದು ಕೊಟ್ಟು ತಗೊಂಡು ಚೇರ್ ಅದು.
5 ರೂಪಾಯಿಗೆ ಒಂದು ಚೇರ ಅವಾಗ.
5 ರೂಪಾಯಿ ಒಂದು ಚೇರ್ ಅವಾಗ. ಅವನು ಎತ್ತಕ್ಕಾಗಲ್ಲ,
ಅಯ್ಯೋ, ನಾನ್ ನೋಡಿದೆ, ಅಯ್ಯೋ 10-12 ಕೆಜಿ ಅದಾವ ಬಿಡ್ರಿ ಅವ.
ಎತ್ತಕ್ಕಾಗಲ್ಲ ಅವನು, ಸರ್ಸ್ಬೇಕಷ್ಟೆ.
ಅಬ್ಬಾಬ. ಒಟ್ನಲ್ಲಿ ಈ ಹೋಟೆಲ್ ಇರೋದು ಪ್ರತಿ ಒಂದೊಂದು ಒಂದೊಂದು ಕತೆ ಹೇಳ್ತಿಲ್ಲಿ.
ಹೌದೌದು. ರವಿವರ್ಮ ಆರ್ಟ್ಸ್ ಇದ್ರೆ ಅವು ಕರಗಾಗಿ ಹೋಗ್ಬಿಟ್ರು. ರವಿವರ್ಮ ಆರ್ಟ್ಸ್ ಫೋಟೋಗಳು ಇದ್ದು ಕರಗಾಗಿ ಹೋದ್ವು.
ಹೌದಾ?
ಗಾಂಧೀಜಿ ಫೋಟೋ, ನೆಹರು ಅವೆಲ್ಲ ಇದ್ವು. ಅವೆಲ್ಲ ಈ ಹೊಗೆ ಕರಗಾಗಿ ಹೋಗ್ಬಿಟ್ರು ಅವು.
ದಿವಸ ಎಷ್ಟು ಹಾಕ್ತೀರಿ ಸರ್ ದೋಸೆಗೆ?
ದೋಸೆ ಕೌಂಟ್ ಮಾಡೋಕ್ಕಾಗಲ್ರಿ. ಇವತ್ತು ಮಾತ್ರ ಒಂದು 30 ಕೆಜಿ ಹತ್ರ ಹಾಕಿದ್ದೇನೆ, ಮೂರುವರೆ ತಾಸ್ನಾಗ.
3.5 ತಾಸ್ನಾಗ 30 ಕೆಜಿ ಹಿಟ್ಟಿಂದು ಅಂದ್ರೆ ಸಾವಿರಾರು ದೋಸೆ.
ಹೌದು. ಎಷ್ಟು ಕೌಂಟ್ ಮಾಡೋಕ್ಕಾಗಲ್ಲ,
ಅವಾಗ ಹಾಕ್ತಾ ಇರೋದು ಕೊಡ್ತಾ ಇರೋದು ಅಷ್ಟೇ.
ಸುಮ್ಮನೆ ಹಾಕ್ತಾ ಇರೋದು. ನೀವು ಬೆಳಿಗ್ಗೆ ನೋಡಿದ್ರಲ್ಲ, ಇಲ್ಲಿ ಆರ್ಡ್ರ್ ಕೇಳಲ್ರಿ. ಆರ್ಡ್ರ್ ಜನದ್ ಕೇಳ್ತಾರಷ್ಟೇ, ನನಗೆ ಕೇಳಲ್ಲ. ಇಷ್ಟು ಖಾಲಿ ಬೇಕು ಅಂತ ಕೌಂಟ್ ಹೇಳಲ್ಲ, ಸುಮ್ಮನೆ ಹಾಕ್ತಿರೋದು ಕೊಡ್ತಿರೋದು ಅಷ್ಟೇ.
ಬರೀ ನಾವು ಜನ ನೋಡ್ತೀವಿ, ದೋಸೆ ನೋಡ್ತೀವಿ, ಟೇಸ್ಟ್ ನೋಡ್ತೀವಿ, ಅದ್ರ ಹಿಂದಿನ ಗುಣ ನೀವು ಮಾತಾಡ್ದಾಗೆ ಗೊತ್ತಾಗೋದು ನಮ್ಗೆ. ಮೋಸ್ಟ್ಲಿ ಅದು ನಿಮ್ಮನ್ನ ಕಾಪಾಡ್ತಾ ಇದೆ. ಜನನೂ ಅಷ್ಟೇ ಪ್ರೀತಿಯಿಂದ ಬರ್ತಾರೆ. ಎಷ್ಟು ಪ್ರೀತಿಯಿಂದ ಮಾತಾಡಿದ್ರು ಅವರೆಲ್ಲ. ಆ ಮನುಷ್ಯನ್ ಮಾತಾಡ್ಸ್ ನೋಡ್ರಿ, ನಿಮ್ಗೆ ಗೊತ್ತಾಗುತ್ತೆ ಅಂದ್ರೆ ಎಷ್ಟು ನಾವು ಅದಕ್ಕೋಸ್ಕರ ಇಲ್ಲಿಗೆ ಬರ್ತೀವಿ ಅಂತ.
ಒಳ್ಳೇದಾರದ್ರಿ, ಯಾಕಂದ್ರೆ ಒಳ್ಳೇದ್ ಮಾಡೋಕೆ ಒಳ್ಳೇದಾಗೇ ಆಗುತ್ತೆ. ಒಳ್ಳೇದ್ ಮಾಡಿದ್ರೆ ಒಳ್ಳೇದಾಗತ್ತೆ. ಹೆಸರು ಬೇಕು, ಹೆಸರು ಮತ್ತೆ ಹಂಗಾಗಿ ಉಳಿಯೋದ್ರಿ. ಈಗ ಹೊರಗಡೆ ಏನ್ ಮಾಡ್ತಾರ, ದುಡ್ಡಿಗೆ ಬೆಲೆ ಕೊಡ್ತಾರ, ದುಡ್ಡು ಮಾಡ್ಕೊಂತಾರ, ಆರೋಗ್ಯ ಇರಲ್ಲ.
ಹಂಗ ಹಿಂಗೇನ ರಶ್ ಆಗ್ಬಿಟ್ರೆ ಇದ್ದಕ್ಕಿದ್ದಂಗೆ ದಿಢೀರ್ನೆ ಬದಲಾ ಮಾಡೇ ಬಿಡ್ತಾರೆ.
ಅವ್ರ ಕೈಲೇ ಆಗೋದಿಲ್ಲ. ನನ್ನಂಗೆ ಫಾಸ್ಟ್ ಮಾಡಕ್ ಆಗಲ್ಲ. ನನ್ನಂಗೆ ಫಾಸ್ಟ್ ನೀವು ನೋಡ್ತೀರಿ ಎಷ್ಟು ಸೆಕೆಂಡ್ನಾಗ ಆಗ್ತಾನೆ ಅಂತ. ಆಮೇಲೆ ದೂರ್ಲಿಂದ ದೋಸೆ ಹಾಕ್ಬಿಟ್ರೆ ಕರೆಕ್ಟ್ ದುಂಡು ಕುತ್ಕೊಂಡ್ಬಿಡ್ತದ.
ಹಾ, ಅದು ನಾನು ಅನ್ಕೊಂಡೆ, ಎತ್ತಿ ಹಾಕ್ಸಿದ್ರಲ್ಲ, ಅದು ಹೆಂಗೆ ಅದು?
ಹಿಂಗ್ ಒಗದ್ಬಿಟ್ರೆ ಸಾಕ್ರಿ ಅದು. ಆ ಜಾಗಕ್ಕೆ ಹೋಗಿ ದುಂಡು ಕುತ್ಕೊಂಡ್ಬಿಡ್ತದ ಅದಾಟಿಗೆ ಅದ. ಹಂಗೆ ಯಾರಿಗೆ ಹಾಕಕ್ ಬರಲ್ಲ.
ದೋಸೆಗೆ ಮಾತು ಕಲ್ಸಿದ್ರಿ ನೀವು. ಓಕೆ.
ಬೆಣ್ಣಿನ ಒರಿಜಿನಲ್ ಆಗ್ತದೆ. ಭಾನುವಾರ ದಿವಸ ಇವತ್ತು ಖರೀದಿ ಮಾಡ್ತಾರೆ ಬೆಣ್ಣಿನ.
ಇವತ್ತು
ಹಳ್ಳಿ ಹಳ್ಳಿ ಬೆಣ್ಣೆ ಬರುತ್ತೆ. ಇಲ್ಲಿ ಶಾಂತಿ ಟ್ಯಾಕ್ಸಿ ಹತ್ರ, ಗಣಪತಿ ಗುಡಿ ಹತ್ರ ನಮ್ಮ ಮನೆಯವರೇ ಖರೀದಿ ಮಾಡೋದು ಹಳ್ಳಿ ಬೆಣ್ಣೆ. ಅರ್ಧ ಕೆಜಿ 320-30 ರೂಪಾಯಿ ಅರ್ಧ ಕೆಜಿ ಹಳ್ಳಿ.
ಎಷ್ಟು ಕೆಜಿ ತರ್ತೀರಿ?
ನಾವು ಹೆಚ್ಚು ಕಮ್ಮಿ ಒಂದು 60, 62, 65 ಸೇರ್ ತರ್ತೇವೆ. ಸೇರ್ ಲೆಕ್ಕ, ಅರ್ಧ ಕೆಜಿ ಸೇರ್ ಅಂತ.
65 ಸೇರ್ ಬೆಣ್ಣೆ ತರ್ತೀರಿ ಒಂದು ವಾರಕ್ಕೆ ಖರ್ಚಾಗಿ ಹೋಗುತ್ತೆ.
ಒಂದು ವಾರಕ್ಕೆ.
ಮತ್ತೆ 65 ಸೇರು 70 ಸೇರು ತರೋದು ವಾರಕ್ಕೊಮ್ಮೆ.
ವಾರಕ್ಕೊಮ್ಮೆ. ಬೆಳಗ್ಗೆ 7 ಗಂಟೆ ಹೋಗ್ಬಿಡ್ತಾರೆ. ಹಳ್ಳಿ ಬೆಣ್ಣೆ ಬರುತ್ತೆ, ತಗೊಂಬಂದ್ಬಿಡ್ತಾರೆ ನಮ್ಮ ಮನೆಯವ್ರು ಹೋಗಿ. ಭಾನುವಾರಕ್ಕೊಮ್ಮೆ ಅಷ್ಟೇ ನಡುವೆ ಸಿಗಲ್ಲ.
ಆಮೇಲೆ ಸಂತಿಗಿಂತಿನಿ ಎಲ್ಲ ವಾರಕ್ಕೊಂದ್ಸಲ ಹಾಕ್ಬಿಡ್ತೀರಿ?
ಇಲ್ಲ, ನಮ್ದೇನಲ್ರಿ, ಸಂತಿ ಡೈಲಿ ಡೈಲಿ. ಮುಂಚಿನಂಗೆ ಮುಂಚೆ 15 ದಿವಸಕ್ಕೊಮ್ಮೆ ಆಲೂಗಡ್ಡೆ ಉಳ್ಳಾಗಡ್ಡೆ ತರ್ತಿದ್ವಿ. ಈಗ ಆ ಐಟಮ್ ಬರೋದಿಲ್ರಿ ಈಗ. ಅವತ್ತಿಂದ ಅವತ್ತ ನಾವು ಎಲ್ಲ ಕಿರಾಣಿ ಮಾರ್ಕೆಟು ಎಲ್ಲ ಫ್ರೆಶ್. ಕಟ್ಟಿಗೆ ಒಂದು, ಅಕ್ಕಿ ಒಂದು, ಇವೆರಡು ಅಷ್ಟೇ ಅಡ್ವಾನ್ಸ್ ಇಟ್ಕೊಳೋದು. ಯಾವ ಅಡ್ವಾನ್ಸ್ ಇಟ್ಕೊಳೋದು ಅವತ್ತಿಂದ ಅವತ್ತ ತಂದ್ಬಿಡ್ತಾರೆ.
ಅವತ್ತಿಂದ ಅವಾಗ ರೇಟ್ ಏನಿತ್ತು ರೀ ದೋಸೆದು?
ನಾನ್ ಸಣ್ಣದಾಗ 15 ಪೈಸೆ ಖಾಲಿ ಇತ್ತು ರೀ.
15 ಪೈಸಾ
ನಾನ್ ಸಣ್ಣನಿದ್ದಾಗ. ಅದಕ್ಕಿಂತ ಮುಂಚೆ ಬಿಲ್ಲಿ, ದಮ್ಡಿ, ಪೈಸಾ, ಕಾಸು, ದುಡ್ಡು ಅಂತಂದ್ರು ಅವಾಗ. ಅವಾಗಿನ್ನು ಸ್ವತಂತ್ರ ಬಂದದ್ದಿಲ್ಲಲ್ಲ ಅವಾಗ.
ಓಕೆ.
ಅವಾಗ
ಅಪ್ಪರು ಯಾವಾಗ ತೀರ್ಕೊಂಡ್ರು?
2008.
2008ರಲ್ಲಿ. ಅವಾಗಿನಿಂದ ನೀವು ಜವಾಬ್ದಾರಿ ವಹಿಸ್ಕೋಬೇಕತ್ತು ಕಂಪ್ಲೀಟ್ ಆಗಿ.
ನಾನು 30 ವರ್ಷ ಆಯ್ತು ಮಾಡಕತ್ತೀನಿ.
ಹೌದಾ?
ನಮ್ಮ ತಂದೆ 50 ವರ್ಷ ಮಾಡಿದ್ರು, ನಾನು 30 ವರ್ಷದ ಮೇಲೆ ಮಾಡಕ.
ಅಷ್ಟೊತ್ತಿಗೆಲ್ಲ ಮಾಡಿ ನಿಮ್ಗೂ ಅಭ್ಯಾಸ ಆಗಿತ್ತು, ಅದನ್ನ ಹಂಗೆ
ಮುಂಚಿಂದ ನಾನು ಸಣ್ಣನಿದ್ದಾಗಲೂ ಕೆಲಸ ಮಾಡ್ಕೊಂತ ಬಂದೆ.
ಅಪ್ಪರು ನಿಮ್ಮಂಗ ದೋಸೆ ಹಾಕಾರ?
ಅವ್ರು ಹಾಕ್ತಿದ್ರು. ಅವ್ರು ಆದ್ಮೇಲೆ ಅವಾಗ ಕೆಲಸಗಾರ ಇರ್ತಿದ್ರು ಅವಾಗ.
ಹಾ ಹಾ ಹಾ
ಈ ಕೆಲಸಗಾರ ಸಿಗಲ್ಲ.
ಈ ಬರೀ 2-3 ತಾಸು ನಡೆಯೋ ವ್ಯಾಪಾರಕ್ಕೆ ಎಷ್ಟು ತಾಸು ನೀವು ಹಿಂದಿನ ದಿವಸ ರೆಡಿ ಆಗ್ತೀರಿ?
ಈ ಬೆಳಿಗ್ಗೆ ನಾನು ಇವತ್ತು ಬೆಳಿಗ್ಗೆ ಸಂತೆ ಜಾಸ್ತಿ ಇರ್ತದೆ, 3:30ಗೆ ಎದ್ದೇಳ್ತಂತೆ ಬೆಳಗ್ಗೆ ಮುಂಜಾನೆ. 3:30ಗೆ ಎದ್ದು ಪಲ್ಯ ಚಟ್ನಿ ಮಾಡಿ ಎಲ್ಲ ಕಸ ಹೊಡೆದು ಎಲ್ಲ ರೆಡಿ ಮಾಡಿ 6:15ಗೆ ಹೋಗ್ತಂತ ಮನೆಗೆ. 6:15ಗೆ ಹೋಗಿ ರೆಡಿಯಾಗಿ 7:30ಗೆ ಬರ್ತಾನೆ. 7:30ಗೆ ಹೋಟ್ಲ್ ಸ್ಟಾರ್ಟ್ ಮಾಡ್ತಾನೆ. 11 ಗಂಟೆಗೆ
ಅಷ್ಟೊತ್ತಿಗೆ ಜನ ಬಂದು ಕಾಯ್ತಾ ಇರ್ತಾರೆ.
ನಾ ಬರೋದ್ರಾಗ ಜನ ಕಾಯ್ತಿರ್ತಾರೆ. ಮುಂಚೆ ಸಾಯಂಕಾಲ ದಿವಸ ನಮ್ಮ ಹುಡುಗ 6:30 ಬರ್ತಾನೆ. ಬಂದು ಅವ್ನ ಚಟ್ನಿ ಇದು ಹಿಟ್ಟು ರೆಡಿ ಮಾಡ್ತಾನೆ. ಹಿಟ್ಟು ರೆಡಿ ಮಾಡಿ ಆಲೂಗಡ್ಡೆ ಪಲ್ಯ ಬೇಸಕ್ಕೆ ಇಟ್ಬಿಡ್ತಾನೆ. ಬೆಳಗ್ಗೆ ಬೆಂದಿರ್ತದೆ. ಅವನದು ಅಷ್ಟೇ ಕೆಲಸ ಇರ್ತದೆ ಸಾಯಂಕಾಲ, ನಮ್ದು ಅಷ್ಟೇ ಬೆಳಗ್ಗೆ ಕೆಲಸ ಇರ್ತದೆ.
ಈ ಬೆಳಿಗ್ಗೆ ಸಾಯಂಕಾಲ ಎರಡು ಟೈಮ್
ಎರಡು ಟೈಮ್ ಕೆಲಸ ಮಾಡೋದು. ಹೋಟ್ಲ್ ಮಾತ್ರ ಒಂದೇ ಟೈಮ್.
ಒಂದೇ ಟೈಮ್.
ಹೌದು.
ಬಟ್ ಅದಕ್ಕೆ ಎರಡು ಟೈಮು ಕೆಲಸ ಮಾಡೋದು.
ಹೌದೌದು. ಹಿಂದಿನ ದಿವಸ ಹಿಟ್ಟು ರೆಡಿ ಮಾಡ್ಬೇಕು. ಹಿಂದಿನ ದಿವಸ ಹಿಟ್ಟು ರೆಡಿ ಮಾಡ್ಬೇಕು, ಬೆಳಿಗ್ಗೆ ಫ್ರೆಶ್ ಆಗಿ ಚಟ್ನಿ ಪಲ್ಯ ಮಾಡ್ಬೇಕು. ಬೆಳಗ್ಗೆ ಮುಂಜಾನೆ. ಅವತ್ತಿಂದ ಅವತ್ತ ಫ್ರೆಶ್ ಮುಗಿದ್ರಿ, ಇವತ್ತಾತ ಮುಗಿದ್ರಿ, ನಾಳೆ ಮತ್ತೆ.
ಒಂದು ನಿರಂತರವಾದ ಕೆಲಸ ಇದು. ನೋಡೋರ್ ಕಣ್ಣಿಗೆ 2-3 ತಾಸು ಕಾಣಿಸುತ್ತೆ.
ನೋಡೋರ್ ಕಣ್ಣಿಗೆ 3 ತಾಸು ಅಂತ ಅನ್ಸುತ್ತೆ. ನಮಗೆ ಹೆಚ್ಚು ಕಮ್ಮಿ ಒಂದು 10 ತಾಸು ಬರ್ತದೆ ಕೆಲಸ.
ಓಕೆ. ಮತ್ತೆ ಈಗ ಹೆಂಗೆ ಈಗ ಇಷ್ಟರಲ್ಲಿ ಲಾಭ ಉಳಿಯುತ್ತಂತೀರಿ ನೀವು? 7-8 ರೂಪಾಯಿಗೆ ದೋಸೆ ಕೊಟ್ಟು ಆ ಥರದ್ದು ಹಂಗೆ ನಡೆಯುತ್ತೆ ಅಂತೀರಿ?
ನಡೀತದೆ. ನಮ್ಮ ಖರ್ಚು ಮೇಲೆ ಹೋಗತ್ತೆ. ವೇಸ್ಟ್ ಖರ್ಚು ಮಾಡಿದ್ರೆ ಆಗಲ್ಲ, ನಮ್ಮ ಜೀವನ ಶೈಲಿ ಮೇಲೆ ಹೋಗತ್ತೆ.
ಓ ಹಂಗೆ ನೀವ್ ಎಷ್ಟು ಉಳಿತಿದ್ರಿ ಅನ್ನೋದಕ್ಕಿಂತ ಅದನ್ನ ಹೆಂಗ್ ಉಳಿತಾಯ ಮಾಡ್ಕೊಂಡ್ರಿ ನಿಮ್ಗೆ ಅನ್ನೋದು.
ಜೀವನ ಶೈಲಿ ಮೇಲೆ ಹೋಗತ್ತವಲ್ಲ.
ಖರೆ ನೀವು ಹೇಳಿದ್ದು. ಎಷ್ಟು ಉಳಿಸಿ ಏನ್ ಪ್ರಯೋಜನ, ನೀನ್ ಹಾಳು ಮಾಡಿದ್ರಿ ಅಂತ.
ಹಾಳು ಮಾಡಿದ್ರೆ ಏನು ದುಡಿದ್ರು ಉಳಿಯೋದಿಲ್ಲ.
ಉಳಿಯೋದಿಲ್ಲ, ಕರೆ ಹೇಳಿದ್ರಿ. ಅದ್ಭುತ, ಕಲಿಯೋದು ಬೇಕಾದಷ್ಟಿದೆ ಅಲ್ವಾ? ಅವಾಗ ಇವತ್ತು ಈಗ ಬೇಕಾದಷ್ಟು ಹೋಟೆಲ್ ನಡೆಯುತ್ತೆ, 6 ತಿಂಗಳು ನಡೆಯುತ್ತೆ, ಕ್ಲೋಸ್ ಮಾಡ್ಬಿಡ್ತಾರೆ. ಏನ್ ಕಾರಣ ಅಂತೀರಿ ಅಂತವ್ರಿಗೆಲ್ಲ?
ಅದು ನಾವು ಖುದ್ದಾಗಿ ಓನರು ಮತ್ತೆ ಗ್ರಾಹಕರು ವಿಶ್ವಾಸದಿಂದ ಇರ್ಬೇಕು. ಅವರು ನಮ್ದಲ್ಲ ಹೋಟ್ಲ್, ಅವ್ರದ್ದು.
ಹಾ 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 ಓ
ನಮ್ದು ಅಂತ ಬರ್ಬೇಕು ಅವರು. ನಮ್ದು ಹೋಟ್ಲ್ ಐತಿ ಅಂತ ಇನ್ನೊಬ್ರು ಕರ್ಕೊಂಬರ್ಬೇಕು ಅವ್ರು. ಇನ್ನೊಬ್ರು ಮತ್ತೊಬ್ರು ಕರ್ಕೊಂಬರ್ತಾರೆ, ಪರ್ಮನೆಂಟ್ ಆಗ್ಬಿಡ್ತಾರೆ ಅಲ್ಲಿಗೆ ಜನ. ನಮ್ದು ಅಲ್ಲದು, ನಾವು ಅವರಿಂದ ನಾವು.
ಅದ್ಭುತ ಇದು. ಅವ್ರದ್ದು ಆಗೋವರೆಗೆ ದುಡಿಬೇಕು ನಾವು, ಅವಾಗ ಈಸಿಯಾಗಿ ನಡೆಯುತ್ತೆ.
ಹೌದು.
ನಮ್ಮ ಕೆಲಸ ಏನಂದ್ರೆ ಅವ್ರಿಗೆ ತಲುಪಿಸೋದು.
ಹೌದು ಸರ್.
ನಿಮ್ಮ ಉಡೆಗೆ ಹಾಕಿವಿ ನೋಡಪ್ಪ ಅಂತಾರಲ್ಲ ಹಂಗ.
ಅಷ್ಟೇ. ನಮ್ಮ ಪ್ರಾಮಾಣಿಕವಾಗಿ ಕೆಲಸ ಮಾಡ್ಬೇಕು, ಪ್ರಾಮಾಣಿಕವಾಗಿ ನಡ್ಕೋಬೇಕು.
ಈ ನಿಮ್ಗೆ ಡೆಕೋರೇಷನ್, ನಿಮ್ ಲೈಟಿಂಗು, ನಿಮ್ದು ಯಾವ ಏನು ಲೆಕ್ಕಕ್ಕೆ ಬರಲ್ಲ ಅಂತ.
ಬರಲ್ಲ. ಏನು ಒಂದ್ ತಾಸು ಕೆಲಸಕ್ಕೆ ಏನ್ ಬರ್ತದ್ರಿ? ಈಗ ಒಂದ್ ಅರ್ಧ ತಾಸು ಕುಂತಾರ, ದೋಸೆ ಚೆನ್ನಾಗಿರ್ಬೇಕು, ಟೇಸ್ಟ್ ಇರ್ಬೇಕು, ನಾವು ಐಟಮ್ ಒಳ್ಳೇದ್ ಹಾಕ್ಬೇಕು. ಅದ್ರಾಗ ಏನಿರಲ್ಲ, ಡೆಕೋರೇಷನ್ ಮಾಡಿದ್ರಾಗ ಏನಿರಲ್ಲ, ಐಟಮ್ ಒರಿಜಿನಾಲಿಟಿ ಇರ್ಬೇಕು, ಟೇಸ್ಟ್ ಕೊಡ್ಬೇಕು, ಅದು ಮೇನ್. ಏನ್ ಕುತ್ಕೊಂಡು ಅದೇ ಕುರ್ಚಿ ಅದೇ ಟೇಬಲ್ ಅಷ್ಟೇ. ಒಂದ್ 10 ನಿಮಿಷ ಕುಂತು ಹೋಗಕ್ಕೆ ಏನೈತ್ರಿ?
ಓಕೆ.
ಹೌದು. ಈಗೆಲ್ಲ ದೊಡ್ಡದಾಗಿ ಮಾಡಿ ಗಿಡ ನೆಟ್ಟೆ ಗಾಳಿ ಕೊಟ್ಟೆ, ಅದ್ಯಾವ ನಮ್ಮ ಹತ್ರ ಈಗ ಒಂದು ಕಿಟಕಿನಲ್ಲ ನಮ್ಮ ಹತ್ರ. ಸೆಕಿ ಅಂದ್ರೆ ಸೆಕಿ, ಬೇವು ತಗೊಬಿಡ್ತಾರ, ಮೈ ತಕೊಂಡಂಗ ಆಗ್ಬಿಡ್ತಾರ, ಆದ್ರೂ ಬಂದು ದೋಸೆ ತಿಂತಾರ. ಇಡೀ ರಾಜ್ಯದಾಗ ಬರ್ತಾರ ಜನ,
ಇಡೀ ರಾಜ್ಯದಾಗ
ಬರ್ತಾರೆ. ಬಂದು ನನಗೆ ಹೇಳ್ತಾರೆ ಈ ಜಿಲ್ಲೆಯರು ಅಂತಂದು, ಈ ತಾಲೂಕಿನವರು ಈ ಜಿಲ್ಲೆಯರು ಅಂತ ಮಾತಾಡಿಸಿ ಇಷ್ಟಪಟ್ಟು ಹೇಳೋಗ್ತಾರೆ, ಚೆನ್ನಾಗಿತ್ರಿ ಇದು ಅಂತ. ಅದು ಅಷ್ಟು ಸಾಕು, ಚೆನ್ನಾಗೈತಿ ಅಂದ್ರೆ ಸಾಕು ಅಲ್ಲಿಗೆ ನಮಗೆ ಬಂದಂಗೆ. ಅವ್ರು ನಮಗೆ ತೃಪ್ತಿ ಪಡ್ಬೇಕು, ಖುಷಿಯಿಂದ ಚೆನ್ನಾಗೈತಿ ಅಂತ ನಾನು ಮಾತಾಡಿಸಿ ಹೇಳೋಗ್ಬೇಕು ಅಷ್ಟೇ.
ಅದು ಸಾರ್ಥಕ. ನೀವು ಒಲಿ ಮುಂದೆ ಬಂದಿದ್ದು ಖುಷಿ ಆಗ್ಬಿಡ್ತದೆ.
ಯಾವ ಲೆಕ್ಕ ನಾವು ಇದ್ದದ್ದ ಕೆಲಸ ಮಾಡೋದು, ಅವರು ಖುಷಿಯಿಂದ ಮಾತಾಡಿಸಿ ಹೇಳೋಗ್ತಾರಲ್ಲ ಅದು.
ಬಹಳ ಚಂದ ಹೇಳಿದ್ರಪ್ಪ. ಅಯ್ಯೋ ಅದ್ಭುತ. ಇಷ್ಟೊತ್ತು ನಿಮ್ ಸಾಹೇಬರ ಮಾತು ಕೇಳಿ ನಾನಂತೂ ಮಂತ್ರಮುಗ್ಧ ಆಗಿದ್ದೀನಿ. ಏನ್ ಹೇಳ್ತೀರಿ ನೀವು ಅದಕ್ಕೆ? ನಿಮ್ಮ ನಿಮ್ಮ ಮನೆಗೆ ಹೊಂದಾಣಿಕೆ ಆಗ್ಬೇಕು, ಏನಾರ ಬಿಸ್ನೆಸ್ ನಡಿಬೇಕಂದ್ರೆ ನಿಮ್ಮ ಪಾತ್ರ ಬಹಳ ಮುಖ್ಯ. ನೀವು ಮನೆನೂ ನೋಡ್ಕೊಂಡು ಈ ಕಡೆ ಇವ್ರಿಗೆ ಸಹಕಾರ ಕೊಡ್ಬೇಕು.
ಮತ್ ಮಾಡ್ಬೇಕ್ರಿ, ಕಷ್ಟಪಟ್ರೇನೆ ಸುಖ ಇರೋದು. ನಮ್ಮ ಮಾವರಿಗೆ ಹೇಳ್ಬೇಕು, ಇದು ಏನಿದ್ರು ನಮ್ಮ ಮಾವರ್ದು, ನಮ್ಮ ಮಾವ, ನಮ್ಮ ಮಾಮಾರ, ಮಾವರ ಅಮ್ಮರು ಅವ್ರು ಮಾಡ್ಕೊಟ್ಟಿದ್ದು ಇವ್ರು ಮುಂದುವರ್ಸ್ಕೊಂಡು ಹೋಗ್ಯಾರೆ. ಇವ್ರನ್ನ ಬಿಟ್ಟು ಕೊಟ್ಟಿದ್ದು ಅವ್ರ ಮಕ್ಳು ಮುಂದುವರ್ಸ್ಕೊಂಡು ಹೋದ್ರೆ ಇನ್ನೂ ಹೆಸರು ಇರ್ತತೆ ಅಂತ ಹೇಳ್ಬೋದು ನೋಡ್ರಿ.
ಇಲ್ಲ, ಬಹಳ ಸಾಮಾನ್ಯ ಮಾತಲ್ರಿ.
ಹೌದ್ರಿ.
ಯಾಕೆಂದ್ರೆ ಹೊಟ್ಟೆ ಹಸ್ಕೊಂಡ್ ಬಂದಿರ್ತಾರೆ, ದೂರದಿಂದ ಬಂದಿರ್ತಾರೆ, ಅವ್ರನ್ನೆಲ್ಲ ಸುಧಾರಿಸಿ ಕೊಟ್ಟು ಕುಂದ್ರಿಸಿ ನಾಲ್ಕು ಒಳ್ಳೆ ಮಾತಾಡಿ ಕಳ್ಸೋದಿದೆಯಲ್ಲ, ದೊಡ್ಡ ಕೆಲಸ ಅದು. ಹೌದಲ್ರಿ?
ಹೌದ್ರಿ.
ಮತ್ತು ಯಾವ್ದೋ ಟೆನ್ಷನ್ ಇಂದ ಇಲ್ಲಿ ಬಂದ್ರು ಕೆಲಸ ಮಾಡಕ್ಕಾಗಲ್ಲ ನೀವು.
ಆಗಲ್ರಿ, ಟೆನ್ಷನ್ ಮಾಡ್ಕೊಂಡ್ ಬರಂಗೇ ಇಲ್ಲ. ನಾವೆಲ್ಲ ಅಲ್ಲಿ ಬಿಟ್ಟು ಬಂದು ನಾರ್ಮಲ್ ಆಗಿ ಕೆಲಸ ಮಾಡ್ತೀವಿ ಅಂದ್ರೆ ಮಾಡ್ಬೋದು, ಟೆನ್ಷನ್ ಕೆಲಸ ಮಾಡ್ತೀವಿ ಅಂದ್ರೆ ಆಗಲ್ಲ ಇಲ್ಲಿ, ಆಗಲ್ಲ. ಜನ ನೋಡ್ತಿರಲ್ರಿ, ನನಗೆ ನಿನಗೆ ನನಗೆ ನಿನಗೆ ಅಂತ ಇದು ಮಾಡ್ತಾರ. ನಾವು ತಾಳ್ಮೆಗಿದ್ರೆ ಅವ್ರಿಗೆ ಕೊಡ್ಬೋದು, ಇಲ್ಲಾಂದ್ರೆ ಎಲ್ಲಿ ಕೊಡಕ್ಕಾಕತ್ರಿ ಟೆನ್ಷನ್ ಮಾಡ್ಕೊಂಬಂದ್ರೆ. ಹಂಗಾಗಿ ಟೆನ್ಷನ್ ಮಾಡಂಗಿಲ್ಲ ಹೋಟ್ಲಾಗೆ, ನಾರ್ಮಲ್ ಆಗಿ ಇದ್ ಮಾಡ್ಕೊಂಡು ಹೋಗ್ಬೇಕು.
ಮನೆಯಿಂದ ಮನೆಗ್ ಬಿಟ್ಟು ಬಂದ್ಬಿಡೋದು
ಮನೆಗೆಲ್ಲ ಬಿಟ್ಟೆ ಬರ್ಬೇಕು. ಹೋಟ್ಲು ಮುಗಿಯೋ ತನಕ ಅಲ್ಲಿ ತಲೆ ಹಾಕೊಳಂಗಿಲ್ಲ ಹೋಟ್ಲದು ಮನೆಗೆ.
ಅವರು ನಮ್ಮಂಗೆ 4 ಗಂಟೆ ಹೇಳ್ತಾರೆ ಬೆಳಗ್ಗೆ. ನಮ್ದು ದೊಡ್ಡ ಮನೆ ರೀ,
ಮನ್ಯಾಗ ಕೆಲಸ
ಮನೆಗೆ ಅಷ್ಟು ಕಸ ಹೊಡೆದು ನೆಲ, ಒಬ್ರು ಕಸ ಹೊಡೆದು ನೆಲ ಹೋಗ್ತಾರ, ಒಬ್ರು ಬಟ್ಟೆ ಹೊಕ್ಕೊಂತಾರ. ಪೂಜೆ ಮಾಡೇ ಬರೋದ್ರಿ ಅವ್ರ ಮನ್ಯಾಗ ಎಲ್ಲ ಎಲ್ಲ ಬೆಳಗ್ಗೆನ ಪೂಜೆ. ನಮ್ ಬೆಳಗ್ಗೆ ತಿಂಡಿ ಆಗ್ಬಿಡ್ತತ್ರಿ 7 ಗಂಟೆಗೆ. ಇಲ್ಲಿ ಸಿಗಲ್ಲ ನನಗೆ. ಬೆಳಗ್ಗೆ 7 ಗಂಟೆ ತಿಂಡಿ ರೆಡಿ ಇರ್ತದೆ ನನಗೆ.
ಮನೆಗೆ ನೀವು ತಿಂಡಿ ಮಾಡ್ತೀರಿ?
ನಮ್ಮ ಅಮ್ಮಾರ ಅದಾರ್ರಿ, ಅವ್ರು ಮಾಡ್ಕೊಡ್ತಾರೆ, ಇವ್ರು ತಿಂದೇ ಬರೋದ್ರಿ.
ಹೌದಾ? ಗಟ್ಟಿಯಾಗಿ ನಿಂತು ಬಿಟ್ಟಿರ್ತಾರೆ ಮಸ್ತ್ ನೋಡ್ರಿ ಅದು. ಇಲ್ಲ ಅಂದ್ರೆ 12 ಆದ್ರೂ ಆಗೋದಿಲ್ಲ ಇಲ್ಲಿ ಟಿಫನ್. ಆಮೇಲೆ ದೋಸೆನೂ ಸಿಗಲ್ಲ ಅಂತ
ಸಿಗಲ್ಲ. ಎಲ್ಲ 3 ತಿಂಗಳಿಗೆ ಮೊನ್ನೆ ಒಂದ್ಸಲಿ ತಿಂದನ್, ಒಂದ್ಸಲಿ ತಿಂದನ್ ಮೊನ್ನೆ 3 ತಿಂಗಳಿಗೆ. ಅವ್ರಿಗೆ ಸಿಗೋದ್ ಕಮ್ಮಿ, ನನಗೆ ಸಿಗೋದ್ ಕಮ್ಮಿ.
ಎಲ್ಲ ಮನೆ ತಿಂಡಿ ತಿನ್ಕೊಂಡೆ ಬಂದಿರ್ತಾರೆ.
ಹಂಗಾಗಿ ಮನೆ ತಿಂಡಿ ತಿಂದ ಬಂದ್ಬಿಡ್ತಾನೆ.
ಇಲ್ಲಿ ನಿಮ್ಮ ಹೋಟೆಲ್ ಓನರ್ಗೆ ದೋಸೆ ಇಲ್ಲ.
ಇಲ್ರಿ, ಆ ತಿಂಡಿ ಕಡೆ ಗಮನ ಆಗಬಾರ್ದ್ರಿ. ತಿಂಡಿ ತಿಂದ ಬಂದ್ಬಿಡ್ಬೇಕು. ನಮ್ಗೆ ಏನಂದ್ರು ಜನಕ್ಕೆ ದೋಸೆ ಕೊಡೋದಷ್ಟೇ ಇಟ್ಕೊಂಡು ಮೈಂಡ್ ಒಳಗೆ, ಹೊಟ್ಟೆ ಅನ್ನಂಗಿಲ್ಲ ನಾವು.
ಈಗ ಅವ್ರ ತಲೆಮಾರಿನವ್ರದ್ದು ಒಂದು ದೃಷ್ಟಿಕೋನ ಇತ್ತು, ಇಷ್ಟೊತ್ತು ಅಪ್ಪಾಜಿ ಮಾತಾಡ್ತಾ ಇದ್ರು, ನಮ್ಮದೆಲ್ಲ ಹೋಟೆಲ್ ಇದು ಜನಗಳದಾಗ್ಬೇಕು, ಅದು ಆಗಿದೆ ನಮ್ಮನ್ನು ನಡೀತಾ ಇದೆ ಅಂತ.
ಹಾಂ ಸರ್.
ನೀವೇನ್ ಹೇಳ್ತೀರಿ?
ಹಾಂ ಸರ್, ನಮ್ಮ ಜನಗಳದೇ ಮೇನು, ಅವರಿಂದನೇ ಹೋಟ್ಲು ನಡೆಯೋದು ಸರ್ ಮೇನ್. ಅದೇ.
ನಿಮ್ದೇನಾದ್ರು ಹೊಸ ಐಡಿಯಾಸ್ ಇದೆಯಾ ಈ ಹೋಟೆಲ್ಗೆ?
ಇಲ್ಲ ಸರ್, ನಾವು ಮಾಮೂಲಿ 80 ವರ್ಷದಿಂದ ಏನು ನಡ್ಸ್ಕೊಂಬರ್ತೀವಿ ಅದನ್ನೇ ಕಂಟಿನ್ಯೂ ಮಾಡ್ಕೊಂತ ಹೋಗ್ಬೇಕು ಸರ್, ಅಷ್ಟೇ.
ಅಷ್ಟೇ.
ಹೊಸದೇನು ಐಡಿಯಾ ಏನಿಲ್ಲ ಸರ್.
ನೀವು ದೋಸೆ ಗೀಸೆ ಹಾಕೋದು ಹಾಕ್ತೀರಿ?
ಹಾಂ, ಆಗ್ತದೆ ಸರ್, ಆಯ್ತು.
ಓ, ರೆಡಿ ಆಗ್ಬಿಟ್ಟಿದ್ದೀರಿ ಹಂಗಾರೆ.
ಹಾಂ ಸರ್, ರೆಡಿ.
ಓಕೆ. ಹಾ ಹಾ.
ಬೇರೆಯವ್ರು ಏನ್ ಹೇಳ್ತಾರೆ, ವಯಸ್ಸಾದ್ಮೇಲೆ ಸರ್ಕಾರ ನೌಕರಿ ಅವ್ರಿಗೆ ಪೆನ್ಷನ್ ಬರುತ್ತೆ, ನಮಗೆ ಪೆನ್ಷನ್ ಬರಲ್ಲ, ಅಷ್ಟರೊಳಗೆ ದುಡಿಮೆ ಮಾಡ್ಕೊಂಡ್ಬಿಡ್ಬೇಕು, ನಾವು ಬೇಕಾದ್ರೆ ಮಾಡ್ಬೇಕು ಅಂತ.
ಹ್ಮ್ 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 ಓ ಹ್ಮ್
ಆಮೇಲೆ ದುಡಿಮೆ, ನಾವು ದುಡಿಮೆ ಅಂತ ಹೋಗ್ತೇವೆ, ಅವ್ರು ದುಡ್ಡು ಅಂತ ಹೋಗ್ತಾರೆ.
ಹ್ಮ್
ದುಡಿಮೆಗೂ ದುಡ್ಡಿಗೂ ವ್ಯತ್ಯಾಸ ಇರ್ತದೆ.
ವ್ಯತ್ಯಾಸ ಐತಿ.
ಹೌದು.
ಹೌದು ಹೌದು ಹೌದು. ಹಾ.
ಆಮೇಲೆ ನನಗೆ ಐಷಾರಾಮಿ ಜೀವನ ನನಗೇನು ಬೇಕಾಗಿಲ್ಲ.
ಹ್ಮ್
ನನಗೆ ಇವತ್ತು ಗೇರ್ ಗಾಡಿ ಹೊಡೆಯಕ್ಕೆ ಬರಲ್ಲ.
ಹ್ಮ್
ಐಷಾರಾಮಿ ಜೀವನ ನಾನು ಇರೋದೇ ಹಿಂಗೆ ಪಂಜಿ ಅಂಗಿ ಮೇಲೆ ಇರೋದು ನಾನು ಜಾಸ್ತಿ. ಅದು ವ್ಯಕ್ತಿ ಮೇಲೆ, ವ್ಯಕ್ತಿತ್ವದ ಮೇಲೆ ಹೋಗುತ್ತೆ ಹೊರತು ಬಟ್ಟೆ ಮೇಲೆ, ಅವನಿರೋ ಸ್ಟೈಲ್ ಮೇಲೆ ಹೋಗಲ್ಲ.
ಹ್ಮ್
ಗೌರವ ಕೊಡೋದು ಪ್ರಶ್ನೆ. ಅವನೇನು ದುಡಿಮೆ ಮಾಡ್ತಾನ, ಅವನು ಯಾವ ರೀತಿ ನಡ್ಕಂತಾನ ವ್ಯಕ್ತಿ, ಅವನ ಗುಣಗಳ ಮೇಲೆ ಬೆಲೆ ಕೊಡ್ತಾರೆ, ಗೌರವ ಕೊಡ್ತಾರೆ ಜನ.
ಹ್ಮ್
ಕೆಲವ್ರು ತಿಳ್ಕೊಂಡಿರ್ತಾರ, ನಾನು ಬಂಗಾರ ಹಾಕ್ಯಬೇಕು, ನಾನು ಹಂಗೆ ಹಾಕ್ಯಂಡ್ ಹಿಂಗೆ ಹಾಕ್ಯಂದ್ರೆ ಜನ ನನಗೆ ಇದು ಮಾಡ್ತಾರಂತ.
ಹ್ಮ್
ಅವೆಲ್ಲ ಸುಳ್ಳು.
ಹ್ಮ್
ವ್ಯಕ್ತಿ ಏನು ಅವನು ಇರ್ತಾನಲ್ಲ, ಅದು ಸ್ವಲ್ಪ ಹಂಗೆ ನಡ್ಕೊಂಡು ಹೋಗ್ಬೇಕು ಕೊನೆಯವರೆಗೆ. ಸರಳತೆಯಿಂದ ಇರಬೇಕು ಯಾವಾಗಲೂ. ಅತಿ ಆಸೆ ಮಾಡ್ಕೊಂತ ನಾನು ಅದು ಬೇಕು, ನನಗೆ ಇದು ಬೇಕು, ನಾನು ಅದನ್ನ ಮಾಡ್ಬೇಕು ಅಂದ್ರೆ ಮತ್ತೆ ದುಡ್ಡು ಮಾಡ್ಬೇಕು. ನಮ್ದಾಗ ಎಷ್ಟು ಬೇಕು ಅದ್ರಾಗ ಅಷ್ಟಾಗೆ ನಮ್ದು ತೃಪ್ತಿ ಪಟ್ರೆ ಏನ್ ಅನ್ಸಲ್ಲ, ದುಡ್ಡು ಮಾಡ್ಕೊಂಡು.
ಏ ನಿಜ ಸರ್, ಈ ತಲೆಮಾರು ಹಿಂಗೆ ಮುಂದುವರಿಲಿ. ನಿಮ್ಮ ಮಗ ರೆಡಿ ಆಗಿದ್ದಾರೆ, ಖುಷಿ ಆಯಿತು ಮಾತಾಡಿಸಿ, ಅವ್ರು ಮುಂದುವರಿಸ್ತಾರೆ. ನಮ್ಮ ಜನಕ್ಕೆ ಹೀಗೆ ನೀವು ಬೆಣ್ಣೆ ದೋಸೆ ತಿನ್ನಿಸ್ತಾ ಇರಿ. ಯಾಕೆಂದರೆ ಇದು ಬರೀ ತಿಂಡಿ ಅಲ್ಲ, ಇದಕ್ಕೊಂದು ಇತಿಹಾಸ ಇದೆ, ಇದಕ್ಕೊಂದು ಬಾಂಧವ್ಯ ಇದೆ, ಇಲ್ಲಿ ಬಂದು ಹಳೆ ನೆನಪುಗಳಿದೆ. ಪ್ರತಿ ಟೇಬಲ್ಲು ಕುರ್ಚಿ ಈ ಮನೆ ಒಂದು ಕತೆ ಹೇಳುತ್ತೆ ಅಲ್ವಾ? ಅದನ್ನು ವಾಪಸ್ ತಗೊಂಡು ಹೋಗ್ತಾರೆ. ಬೇಕಾದಷ್ಟು ಹಿರಿಯರನ್ನ ಮಾತಾಡ್ಸಿದ್ದೀನಿ ನಾನು, ಎಲ್ಲರೂ ಹಾಗೆ ಹೇಳ್ತಾ ಇದ್ದಾರೆ. ನೀವು ಹೇಳ್ದಂಗೆ ಅವ್ರಿಗೆ ನಮ್ಮದು ಅನ್ನೋ ಭಾವನೆನೇ ಇದೆ.
ಹೌದು, ಅದೇ ರೀತಿ ನಡ್ಕೊ.
ಹೌದು, ನಿಮ್ಮ ಅಪ್ಪ ಅವ್ರನ್ನ ನೆನ್ಸ್ಕೊಂಡು ಬರೋರು ಇದ್ದಾರೆ ಅಲ್ವಾ?
ನಮ್ಮ ತಂದೆ
ತಂದೆ.
ನಮ್ಮ ತಂದೆಯವರು ಭಾಳ ಚುರುಕು, ಮಾತು ಕಮ್ಮಿ, ಒಂದು ಮಾತಿನ 100 ಆಗ್ತದ ಹಂಗೆ ಮಾತಾಡೋದು.
ನಿಮ್ಮನ್ನು ಮಾತಾಡಿಸಿ ಭಾಳ ಖುಷಿ ಆಯ್ತು ಸರ್. ನಿರಂತರವಾಗಿ ಹೀಗೆ ನಡೀತಾ ಇರಲಿ, ಆಯುರ ಆರೋಗ್ಯ ಐಶ್ವರ್ಯ ಕೊಡಲಿ, ಚೆನ್ನಾಗಿರ್ಲಿ ನಿಮ್ಮ hotel. Thank you sir, thank you.
ಚೆನ್ನಾಗಿರ್ಲಿ.